ವರ್ಷ ಪೂರ್ತಿ ನನ್ನ ಭವಿಷ್ಯ ನನ್ನ ಕಣ್ಮುಂದೆನೇ ಕಾಣಿಸ್ತೈತೆ.
ಕಾದೈತೆ.
ಶಿವ ಇದನ್ನ ಡ್ರೈ ಫ್ರೂಟ್ಸ್ ಅನ್ಕೊಂಡೈತೋ ಮೆಕ್ಕೆಜೋಳ ಅನ್ಕೊಂಡೈತೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಇದು 160 ರೂಪಾಯಿ, ಇಷ್ಟೇ ಉದ್ದ. ಶಾಪ್ ಹಾಕಕ್ಕೂ ಶಕ್ತಿ ಇಲ್ಲ ಫ್ರೆಂಡ್ಸ್ ನನಗೆ.
ಅಳ್ಬೇಡಿ ಒಡೆಯ, ಅಳ್ಬೇಡಿ.
ಫ್ಲಿಪ್ಕಾರ್ಟ್ ಉದ್ಧಾರ ಆಗಲ್ಲ ಅಂತ ಗೊತ್ತಾಯ್ತು ಇವತ್ತು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಇದೇ ಮಂಜು ಮಂಜು ದಾರ ಕಾಣಿಸ್ತಿತ್ತು, ನನ್ನ ಕಣ್ಣೇ ಡಮರ ಗೊತ್ತಾಗ್ತಾ ಇಲ್ಲ.
ಹೋಯ್ತಾ ಡಮಾರ.
ತಿನ್ನಕ್ಕೆ ಹೋಗ್ಬಾರ್ದು, ಎಕ್ಸ್ಪೈರ್ಡ್ ಏನಾಗಿರ್ತೈತೆ, ಯಾರಾದ್ರೂ ಬಿಸಿನೀರು ಹರ್ಚ್ಬಿಟ್ಟೆ ಕರ್ಕೊರ್ಬೇಕಾಗ್ತೈತೆ.
ಬರೀ ಇಂಥದೆಯಾ.
ಕೊನೆಗೂ ಮೂಲೆ ಸಿಕ್ತು ಒಂದು ಅಡುಗೆ ಮಾಡ್ಕೊಳ್ಳೋಕೆ. ಮುದ್ದೆ ಬಸ್ಸಾರು ರೆಡಿ ಫ್ರೆಂಡ್ಸ್. ಇಷ್ಟು ನಮ್ಮ ಟಾಮನ್ ಹುಡ್ಕೊಂಡು ಬಂದ್ರ ಹೆಂಗೆ?
ಹೌದು, ನನ್ನ ಪ್ರೀತಿಯ ಗೆಳೆಯ ಎಲ್ಲಿ?
ಹಂಗೆ ಪಾರೆ ತೊಳೆದಿಟ್ಬಿಟ್ಟು ಹೋಗು.
ನಿಮ್ಮನೆ ಕೆಲಸದವನು ಅನ್ಕೊಂಡಿದ್ಯಾ ನನ್ನ?
ಆರೋಗ್ಯಕ್ಕೆ ಕುಕ್ಕರ್ ಸಹ ಒಳ್ಳೇದಲ್ವಂತೆ ಫ್ರೆಂಡ್ಸ್. ಅದು ನಮ್ಮ ಮದುವೆ ಇನ್ವಿಟೇಷನ್ ಕಾರ್ಡು ಅನಾಥವಾಗಿ ಬಿದ್ದೈತಲ್ಲ ಫ್ರೆಂಡ್ಸ್, ಒಂದೇ ಗೋಳು. ಈ ತುಂಡೆ ತಕ್ಕೋ ಶಕ್ತಿ ಇಲ್ಲ ಅಂದ್ರೆ ಅಷ್ಟು ವೀಕ್ ಆಗ್ಬಿಟ್ನ ನಾನು.
ಮುಗಿತಲ್ಲ.
ದೋಸೆ ಹಿಟ್ಟಿಗಿಂತ ಗಟ್ಟಿಗೆ, ನೀರು ದೋಸೆಗಿಂತ ತೆಳ್ಳಗೆ.
ಕ್ಲಾಪ್ಸ್ ಹೊಡ್ರಿ ಸುಮ್ಮನೆ.
ಹೆಂಗಿತ್ತು ಇಮ್ಯಾಜಿನ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಜಸ್ಟ್ ಇಮ್ಯಾಜಿನ್. popcorn ಮಾಡೋಷ್ಟು ಬೆಳೆದಿದ್ದೀನಿ ಫ್ರೆಂಡ್ಸ್ ನಾನು.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ neck.
This is called medical miracle.
ಚೆನ್ನಾಗಿ ಹೇಳಿದ್ರಿ.
Popcorn ತಿಂತೀಯಾ?
ನನ್ಗೆ ಸಲ್ಮಾನ್ ಖಾನ್ ಗೊತ್ತು, ಶಾರುಖ್ ಖಾನ್ ಗೊತ್ತು, ಇದ್ಯಾವುದು popcorn?
ನಾನು ಸರಿಯಾಗಿ ಮಾತಾಡ್ಸೇ ಇಲ್ಲ ನಾನು.
ಅನಾಥ ಮಗುವಾದೆ.
ನೈಸ್ ನೇಲಿಯಾ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಈಗಷ್ಟೇ ಸುಧಾರಿಸ್ಕೊಳ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ಒಂದು ವಾರ ವೀಡಿಯೋ ಆಗ್ತಿದ್ದಕ್ಕೆ ಹುಷಾರಿರ್ಲಿಲ್ಲ. ಹೊಸ ವರ್ಷ ಆದಮೇಲೆ ಹುಷಾರು ತಪ್ಪಿಟ್ಟೆ ನಾನು 1ನೇ ತಾರೀಕಿಂದಾನೆ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏನೂ ಇಲ್ಲ ಫ್ರೆಂಡ್ಸ್. ಹೊಸ ವರ್ಷದ ದಿನ ಫುಲ್ಲು ಜೋಶಾಗಿದೆ ನಾನು. ಒಂದು ವಾರ ಪೂರ್ತಿ ಆರಾಮಾಗಿ ಜಾಲಿ ಜಾಲಿಯಾಗಿ ದೇವಸ್ಥಾನ ಅದು ಇದು ಅಂತೆಲ್ಲ ವೀಡಿಯೋ ಮಾಡ್ಕೋಬೇಕು, ಆರಾಮಾಗಿ ಖುಷಿಯಾಗಿರ್ಬೇಕು ಅಂತ. ಹೊಸ ವರ್ಷನೇ ಇಂಥ ದುರಂತದಿಂದ ಸ್ಟಾರ್ಟ್ ಆಗಿದೆ. ಇನ್ನು ವರ್ಷ ಪೂರ್ತಿ ನನ್ನ ಭವಿಷ್ಯ ನನ್ನ ಕಣ್ಮುಂದೆನೇ ಕಾಣಿಸ್ತೈತೆ.
ಕಾದೈತೆ, ಬಂದೈತೆ.
ಮಾತಾಡೋಕ್ಕೂ ಸಹ ಎನರ್ಜಿ ಸಾಕಾಗ್ತಿಲ್ಲ ಫ್ರೆಂಡ್ಸ್. ಮುಖ ನೋಡಿದ್ರೆ ಗೊತ್ತಾಗ್ತೈತೆ, ಅದೇನೋ ಗೊತ್ತಿಲ್ಲ, ಮುಖ ನೀಟಾಗಿ ಕಾಣಿಸ್ತಲ್ಲ. ಝೂಮಲ್ಲಿ ಡೈರೆಕ್ಟಾಗಿ ನೋಡ್ಬಿಟ್ರೆ ಮಕ್ಕಳು ಎದುರ್ಕೊಬಿಡ್ತಾರೆ, ಆ ಥರ ಮುಖ ಎಲ್ಲ ಆಗ್ಬಿಟ್ಟೈತೆ ಫ್ರೆಂಡ್ಸ್. ನನ್ನ ಮುಖ ಒಂದು ಸ್ವಲ್ಪ ರೆಡಿ ಮಾಡ್ಕೋಬೇಕು. ಮತ್ತು ನೀವು ಹೇಳ್ತಾ ಇದ್ದಿದ್ದು ವಸ್ತು ತರಿಸ್ಕೊಂಡೇ ಬಿಟ್ಟೆ ಫ್ರೆಂಡ್ಸ್. ಟಂಟಡ ಒಂದು ವಾರದ ಹಿಂದೆ ಬುಕ್ ಮಾಡಿದ್ಕೆ ಇವತ್ತು ಬಂದೈತೆ. ಅದೇ ಫ್ರೆಂಡ್ಸ್ ವಾಲ್ಪೇಪರು. ಬಟ್ ಡಿಸಪಾಯಿಂಟ್ ಆಯಿತು ಫ್ರೆಂಡ್ಸ್ ನನಗೆ. ಅದೇನಂದರೆ ಆ ಫ್ಲಿಪ್ಕಾರ್ಟಲ್ಲಿ ತೋರಿಸಿದ್ದೆ ಒಂದು, ಇದು ಬಂದಿರೋದೇ ಒಂದು. ತೋರಿಸ್ತೀನಿ ಫ್ರೆಂಡ್ಸ್ ಹತ್ರದಿಂದ ಹೆಂಗೈತೆ ಅಂತ. ಮತ್ತೆ ಅಲ್ಲಿಗೆ ಹೊಡ್ಕೊಳಕ್ಕೆ ಹೇಳಿದ್ರಲ್ಲ ಫ್ರೆಂಡ್ಸ್, ಅಲ್ಲಿಗೆ ಹೊಡ್ಕೊಂಡಿದ್ದಾಯ್ತು. ಪಾತ್ರೆಗಳು ಜೋಡಿಸ್ಕೊಳಕ್ಕೆ ಅಡುಗೆ ಮನೆಗೆ ಅವತ್ತು ಹೊಸ ವರ್ಷದಲ್ಲಿ ವೆರೈಟಿ ವೆರೈಟಿ ಮಾಡ್ತಲ್ಲ ಫ್ರೆಂಡ್ಸ್, ಆವತ್ತು ಬಂದಿದ್ದು ಮತ್ತೆ ಇವತ್ತೇ ಬರ್ತಾರದು ಅಡುಗೆ ಮನೆಗೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹಂಗಾಗ್ಬಿಟ್ಟಿತ್ತು ಫ್ರೆಂಡ್ಸ್ ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಹಣೆ ಬರ. ಓಕೆ ಫ್ರೆಂಡ್ಸ್, ಈಗ ನಾನು ವಾಲ್ಪೇಪರ್ ತೋರಿಸ್ಬಿಟ್ಟು ಅದನ್ನು ಮೊದಲು ಅಷ್ಟು ಹತ್ರ ಅಲ್ಲಿ ಇಲ್ಲಿ ಸ್ಟಿಕ್ ಮಾಡಬೇಕು, ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ಇಲ್ಲಾಂದರೆ ಗೋಡೆ ಎಲ್ಲ ಹಾಳಾಗ್ಬಿಡ್ತೈತೆ. ತೋರಿಸ್ತೀನಿ ವಾಲ್ಪೇಪರ್ ಹೆಂಗೈತೆ ಅಂತ. ಇದ್ರೊಳಗೆ ಬಂತು ಫ್ರೆಂಡ್ಸ್, ಕ್ಯೂರಿಯಾಸಿಟಿಗೆ ತಡೆಯಕ್ಕಾಗ್ದಿರ ಓಪನ್ ಮಾಡಿಬಿಟ್ಟೆ.
ನಾನು ಖಾಲಿ ಮಾಡಿದ್ದು ಇಷ್ಟೇ ಫ್ರೆಂಡ್ಸ್. ಇಷ್ಟು ಹೆಂಗೆ ಖಾಲಿ ಆಯಿತು? ಶಿವ ಇದನ್ನು ಡ್ರೈ ಫ್ರೂಟ್ಸ್ ಅನ್ಕೊಂಡೈತೋ ಮೆಕ್ಕೆಜೋಳ ಅನ್ಕೊಂಡೈತೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಅಪ್ಪ, ನನಗೆ ಇವಾಗ ಸವಸನೆ ಬೇಡ ನನಗೆ, ಹೊಟ್ಟೆ ತುಂಬ ಊಟ ಮಾಡ್ಕೊತಿದ್ರೆ ಸಾಕು. ಓಕೆ ಫ್ರೆಂಡ್ಸ್, ಇದು ತರಿಸ್ಕೊಂಡಿದ್ದು ನನಗೆ ಖುಷಿನೇ ಆಗಲಿಲ್ಲ ಫ್ರೆಂಡ್ಸ್. ಇದು ವಿಡಿಯೋದಲ್ಲಿ ನಿಮ್ಗೆ ಕಾಣಿಸ್ತೈತೆ ಅಷ್ಟೇ, ಬ್ಲರ್ರಾಗಿ ಕಾಣಿಸ್ತೈತೆ ಫ್ರೆಂಡ್ಸ್. ನಾನು HD quality book ಮಾಡಿದೆ, ಇದು ಬ್ಲರ್ ಬಂದೈತೆ. ನನಗೊಂದು 60 ವರ್ಷ ಆದಮೇಲೆ ಕಣ್ಣು ಕಾಣಿಸ್ತೈತಲ್ಲ ಫ್ರೆಂಡ್ಸ್, ಮಂಜು ಮಂಜು ಆ ಥರ ಕಾಣಿಸ್ತೈತೆ. ಡೈರೆಕ್ಟಾಗಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಬೇಜಾರಾಯ್ತು. ರಿವರ್ಸ್ ವಾಪಸ್ ಕೊಡೋಕ್ಕೂ ಮನ್ಸು ಬರ್ತಾ ಇಲ್ಲ. ನಾನು ಅವತ್ತು ಹಳೇದಿತ್ತಲ್ಲ ಫ್ರೆಂಡ್ಸ್, ಇಲ್ಲಿ ಇತ್ತಲ್ಲ ದೇವ್ರ ಕೂಡಿ ಹಿಂದೆ ಅಡುಗೆ ಮನೆ ಇರ್ಬೇಕಾರೆ, ಅದೆಷ್ಟು ನೈಸಾಗಿ ಬಂದಿತ್ತು, ಒಂಥರ ಟೈಲ್ಸ್ ಥರ. ಇದೊಂಥರ ಹೋಗ್ಲಿ ಬಿಡಿ ಫ್ರೆಂಡ್ಸ್, ವಾಪಸ್ ಮಾಡಿದ್ರೆ ಶಿವ ಮತ್ತೆ ತರ್ಸ್ಕೊಳಕ್ ದುಡ್ಡು ಕೊಡಲ್ಲ. ಎಷ್ಟು ಶೀಟ್ ಬಂದೈತಂದ್ರೆ ಒಂದು ಎರಡೇ. ಓ ಮೈ ಗಾಡ್, ಇದು ತುಂಬ ಮೋಸ ಫ್ರೆಂಡ್ಸ್. ಇದನ್ನ ಬಿಚ್ಚಿ ನೋಡ್ಲಿಲ್ಲ ನಾನು, ಬಟ್ ಮೇಲ್ಮೇಲೆ ನೋಡಿದ್ರೆ ಅಷ್ಟೇ. ಇಷ್ಟೇ ಉದ್ದ ಇದು 160 ರೂಪಾಯಿ, ಇಷ್ಟೇ ಉದ್ದ 160 160 ಎಷ್ಟು 328 ಏನೋ ಕೊಟ್ಟೆ ಫ್ರೆಂಡ್ಸ್ ಚಿಲ್ಲರೆ.
ಬಕ್ರಾ ಬಕ್ರಾ.
ರೋಲ್ ರೋಲ್ ಇತ್ತಲ್ಲ, ಉದ್ದ ಐತೆ ಅಂತ ಅನ್ಕೊಂಡೆ ನಾನು, ಇಲ್ಲಿ ಗಂಟ ಬತ್ತೈತೆ ಅಲ್ಲಿಂದ ಅಂತ ಅನ್ಕೊಂಡೆ. ಶಾಪ್ ಹಾಕಕ್ಕೂ ಶಕ್ತಿ ಇಲ್ಲ ಫ್ರೆಂಡ್ಸ್ ನನಗೆ.
ಅಳ್ಬೇಡಿ ಒಡೆಯ, ಅಳ್ಬೇಡಿ.
ಇಷ್ಟು 160 ರೂಪಾಯಿ ಬರೀ ಇಷ್ಟೇ. ಕ್ವಾಲಿಟಿನೂ ಡಲ್ ಐತೆ. ಮೀಶೋ ಬುಕ್ ಮಾಡಿದ್ರೆ ಒಳ್ಳೇದಾಗೋದು. ಫಸ್ಟ್ ನಾನು ಬುಕ್ ಮಾಡಿದ್ದು ಮೀಶೋದಲ್ಲಿ. ಇಷ್ಟು ಮೋಸ ಮಾಡ್ತಾರಂತ ಗೊತ್ತಿರಲಿಲ್ಲ ಫ್ರೆಂಡ್ಸ್, ಇಷ್ಟು ಮೋಸ ಮಾಡ್ತಾರಂತ ಗೊತ್ತಿಲ್ಲ. ಇನ್ನೂ ಒಂದು ವಾರ ಮಲಗಿದ ಥರನೇ ಇರ್ತಾ ಇದೆ. ಇದಕ್ಕೋಸ್ಕರನೇ ಖುಷಿಯಿಂದ ಎದ್ದೊಳ್ದೆ ಫ್ರೆಂಡ್ಸ್ ನಾನು, ತೋರಿಸ್ಬೇಕು ಅಂತ. ಹೆಂಗಿರೋ ಪಿಜ್ಜಾ, ಏನೋ ಸಾಸು, ಬರ್ಗರು, ಫ್ರೆಂಚ್ ಫ್ರೈಸು ಅದೆಲ್ಲ ನನ್ನ ಲೈಫಲ್ಲಿ ತಿನ್ನಲ್ವಲ್ಲ, ಇವೆಲ್ಲ ನೋಡಿಕೊಂಡು ಆರಾಮಾಗಿ ಅಡುಗೆ ಮಾಡೋಣ ಅಂದರೆ ಇಷ್ಟೇ ಎಷ್ಟು ಉದ್ದ ಬಂದೈತೆ. ಸಖತ್ ಬೇಜಾರಾಗ್ತೈತೆ ಫ್ರೆಂಡ್ಸ್ ನನಗೆ. ಮೋಸ ಮಾಡಬೇಕು, ಇಷ್ಟು ಮಾಡಬಾರ್ದು. ಇಷ್ಟು ದುಡ್ಡು 160 ರೂಪಾಯಿ ತೊಗೊಂಡವ್ರಂದ್ರೆ ಫ್ಲಿಪ್ಕಾರ್ಟ್ ಉದ್ಧಾರ ಆಗಲ್ಲ ಅಂತ ಗೊತ್ತಾಯ್ತು ಇವತ್ತು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಓಕೆ ಫ್ರೆಂಡ್ಸ್, ಆಗಿದ್ದಾಯ್ತು, ಏನು ಮಾಡೋಕ್ಕಾಗಲ್ಲ ರೀ. ವಾಪಸ್ ಕೊಟ್ಟು ಮತ್ತೆ ಬುಕ್ ಮಾಡಿ ಮತ್ತೆ 15 ದಿನ ಕಾಯ್ದು ಹೋಗ್ಲಿ. ನಾನು ಕೊಟ್ಟಿರೋ ದುಡ್ಡಲ್ಲಿ ಫ್ಲಿಪ್ಕಾರ್ಟ್ ಉದ್ಧಾರ ಆಗ್ತೈತೆ ಅಂದರೆ ಏನು ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಅಂಟಿಸೋಣ ಬನ್ನಿ. ನೋಡಿ, ನಾನು ಅಡುಗೆ ಮಾಡಲಿಲ್ಲ ಅನ್ನೋ ಸಾಕ್ಷಿ ಇದೆ ಫ್ರೆಂಡ್ಸ್. ಆವತ್ತು ಸ್ಟೋವ್ ಪೂಜೆ ಮಾಡಿ ಹಚ್ಚಿದ್ದು ಕುಂಕುಮ ಇನ್ನೂ ತೊಳೆದಿಲ್ಲ ಅಂದರೆ ಅಡುಗೆ ಮಾಡಲಿಲ್ಲ ಅಂತ ಅರ್ಥ. ನೀಟಾಗಿ ಒರೆಸಿಟ್ಟಿದ್ದೀನಿ ಅಷ್ಟೇ.
ನಿಮ್ಮಂತವ್ರೇನಾದ್ರೂ ಇಬ್ರು ಬಡವ್ರ ಮನೇಲಿ ಉಟ್ಬಿಟ್ರೆ ಮುಗ್ದೋಯ್ತು.
ವಾಪಸ್ ಕೊಟ್ಬಿಡೋಣ ಅಂತ ನನ್ನ ಸೆವೆಂತ್ ಸೆನ್ಸ್ ಹೇಳ್ತೈತೆ ಫ್ರೆಂಡ್ಸ್.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಓಕೆ ಫ್ರೆಂಡ್ಸ್, ಹಾಗಿದ್ದಾಯಿತು. ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಂಡು ಅಂಟಿಸ್ಬಿಡ್ತೀನಿ. ವಿಡಿಯೋದಲ್ಲಿ ಮಾತ್ರ ಚೆನ್ನಾಗಿ ಕಾಣಿಸ್ತೈತೆ ಅಷ್ಟೇ, ಡೈರೆಕ್ಟಾಗಿ ಮಂಜು ಮಂಜು ಥರ ಕಾಣಿಸ್ತೈತೆ. ಇದೇ ಮಂಜು ಮಂಜು ಥರ ಕಾಣಿಸ್ತೈತೆ, ನನ್ನ ಕಣ್ಣೇ ಡಮರು ಗೊತ್ತಾಗ್ತಾ ಇಲ್ಲ. ಇಷ್ಟೇ ಫ್ರೆಂಡ್ಸ್ ಬಂದಿದ್ದು, ನಂಗೆ ಡಿಸಪಾಯಿಂಟ್ ಆಯಿತು. ಆದರೂ ಲುಕ್ಕು ಚೆನ್ನಾಗಿ ಕಾಣಿಸ್ತೈತಲ್ಲ ಫ್ರೆಂಡ್ಸ್. ಓಕೆ, ದೂರದಿಂದ ಚೆನ್ನಾಗಿ ಕಾಣಿಸ್ತೈತೆ, ಪರವಾಗಿಲ್ಲ. ಅಂದರೆ ಯಾಕೆ ಗ್ಯಾಪ್ ಬಿಟ್ಟಿದ್ದೀರಂದರೆ ಹಾರ್ತೈತಲ್ಲ ಫ್ರೆಂಡ್ಸ್ ಹಬೆ ಎಲ್ಲ, ಸೊ ಹಬೆಗೆ ಮೆಲ್ಟ್ ಆಗ್ತೈತೋ ಇಲ್ಲ ಅಲ್ಲಿ ತನಕ ಏನು ಒಗ್ಗರಣೆ ಎಲ್ಲ ಆರಲ್ವಲ್ಲ ಮೇಲಕ್ಕೆ ತಾನೆ ಅಂದ್ಬಿಟ್ಟು. ಅದು ಹೆಂಗಿದ್ರು ಮೋಸ ಹೋದೆ ಫ್ರೆಂಡ್ಸ್. ಅದ್ರ ಜೊತೆ ಕೊಟ್ಟಿರೋದು ಇದನ್ನು ವೇಸ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಇದೊಂಥರ ಬಟರ್ ಪೇಪರ್ ಥರ ಐತೆ. ಇದನ್ನ ಏನಕ್ಕೆ ಯೂಸ್ ಮಾಡ್ಕೋತೀನಿ ಅಂದ್ರೆ ಈಗ ಆಗ ಫ್ರೆಂಡ್ಸ್ ಇಲ್ಲಿ ಗಲೀಜು ಕೂತ್ಕೋತಲ್ಲ ಬಾಕ್ಸ್ ಕೆಳಗೆಲ್ಲ, ಇದು ಹಾಕ್ಕೊಂಡ್ರೆ ಒರ್ಸ್ಕೋಬೋದು, ನೈಸಾಗೈತೆ ಟೈಲ್ಸ್ ಥರ. ಒಂದ್ ಕಡೆ ಫೆವಿಕ್ವಿಕ್ ಇದ್ದಿದ್ರೆ ಇದನ್ನು ಸಹ ಅಂಟಿಸ್ಕೋಬೋದು, ಇದು ಆ ಥರ ಐತಲ್ಲ, ಅದಕ್ಕೆ ಇದನ್ನ ಇಲ್ಲಿ ಹಾಕೋತೀನಿ. ಕಟ್ ಮಾಡ್ಬಿಟ್ಟು ಮೆಷರ್ಮೆಂಟ್ ತಗೊಂಡು ಕಟ್ ಮಾಡಬೇಕು. ಇದಕ್ಕೆಲ್ಲ ನಾವು PhD ಮಾಡಿದ್ರೆ ಮಾತ್ರ ನಮ್ಗೆ ಐಡಿಯಾ ಬರೋದು ಫ್ರೆಂಡ್ಸ್. ಎಲ್ರಿಗೂ ನಾರ್ಮಲಾಗಿ ಬರಲ್ಲ.
2,000 years later.
ಈ ಥರ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ನೈಸ್ ಐತಲ್ಲ, ಬಟ್ಟೆ ಹಾಕಿ ಒರೆಸ್ಕೋಬೋದು, ಮತ್ತು ಟೇಬಲು ಬೇಗ ಗಲೀಜಾಗಲ್ಲ. ಈ ಥರ ನ್ಯೂಸ್ ಪೇಪರ್ ಬದಲು ಇದು ನ್ಯೂಸ್ ಪೇಪರೇ ಸಿಗಲ್ಲ ಫ್ರೆಂಡ್ಸ್ ಈ ಕಡೆ. ಇದು ನಮ್ಮ ನ್ಯೂ ಕಿಚನ್. ಓಕೆ ಫ್ರೆಂಡ್ಸ್, ಈಗ ಅಡುಗೆ ಸ್ಟಾರ್ಟ್ ಮಾಡೋಣ. ಅದು ಇಲ್ಲಿ ತನಕ ಬರ್ತಿದೆ ಅಂತ ಆಸೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಮೈಂಡ್ ಫುಲ್ ಅಪ್ಸೆಟ್ ಆಗ್ಬಿಡ್ತು. ಈಗಲೇ ತಲೆ ಕೆಟ್ಟು ಗೊಬ್ಬರ ಆಗೈತೆ, ಆ ಗೊಬ್ಬರದಲ್ಲಿ ಹುಳ ಒಂದು ಬಿಟ್ಕೊಂಡಂಗಾಯ್ತು. ಅದ್ರ ಮೇಲೆ ಪಾತ್ರೆ ಎಲ್ಲ ಜೋಡಿಸ್ಬೇಕು ಫ್ರೆಂಡ್ಸ್, ಆಮೇಲೆ ಜೋಡಿಸ್ಕೋತೀನಿ. ಮೊದಲು ಊಟಕ್ಕೆ ಏನಾರ ಮಾಡಬೇಕು. ಒಂದು 6 ದಿನ ಆಯಿತಾ, 5 ದಿನದಿಂದ ಬರೀ ಇಡ್ಲಿ ಅನ್ನ ಸಾರು. ಯಪ್ಪ, ಹೋಟ್ಲು ಊಟ ಅಂದರೆ ಲೈಫಲ್ಲಿ ಬೇಡ, ಕೈ ಮುಗಿಬೇಕು, ಆ ಥರ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಸಪ್ಪೆ ಊಟ ತಿಂದು ತಿಂದು ಸಾಕಾಗೈತೆ. ಅದಕ್ಕೆ ಒಂದು ಸ್ವಲ್ಪ ರುಚಿಯಾಗಿ ಏನಾರ ಮಾಡ್ಕೊಂಡು ತಿನ್ಬೇಕಂದ್ರೆ ನಮ್ಮ ಫ್ರಿಜ್ ಒಳಗೆ ತಲೆ ಹಾಕಬೇಕು. ಓ, ಕೇಕ್ ಮಾಡೋಕ್ಕೆ ತಂದಿದ್ದು ಹಾಲು ಮೊಸರು ಎಲ್ಲ ಇಲ್ಲೇ ಐತೆ. ಇವನ್ನೆಲ್ಲ ವೇಸ್ಟ್ ಮಾಡೋದು ಬೇಡವಲ್ಲ. ಫೇಸ್ ಪ್ಯಾಕು hairpack ಏನಾರು ಹಾಕ್ಕೊಳ್ಳೋಣ ಅಷ್ಟೇ ಫ್ರೆಂಡ್ಸ್. ಏನು ವೇಸ್ಟ್ ಮಾಡಬಾರ್ದು, ತಿನ್ನಕ್ಕೆ ಹೋಗ್ಬಾರ್ದು. ಎಕ್ಸ್ಪೈರ್ಡು ಏನಾಗಿರ್ತೈತೆ ಅದ್ರ ಟೈಮ್ ಮುಗ್ದೋಗಿರ್ತೈತೆ, ತಿನ್ನಕ್ಕೆ ಹೋಗ್ಬಾರ್ದು. ಬೇರೆ ಹೇರ್ ಪ್ಯಾಕು ಫೇಸ್ ಪ್ಯಾಕು ಅವಕ್ಕೆಲ್ಲ ಬಳಸ್ಕೋಬೋದು. ಬಾಯ್ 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 ಬಾಯ್.
ಶಕ್ತಿನೇ ಇಲ್ಲ ಫ್ರೆಂಡ್ಸ್ ನನಗೆ, ಹೆಂಗಾಗ್ಬಿಟ್ಟೈತೆ ಜೀವನ. ಒದ್ದಾಡ್ತಾ ಇದ್ದೀನಿ, ಸಾರಿ ನಡುಗ್ತಾ ಇದ್ದೀನಿ. ಅವರೆಕಾಯಿ ಐತೆ, ತರಕಾರಿ ಎಲ್ಲ ಐತೆ, ಜೋಳ, ಕಲ್ಲಂಗಡಿ. ಓಕೆ ಫ್ರೆಂಡ್ಸ್, ಒಂದು 20 ನಿಮಿಷ ಅವರೆಕಾಯಿ ಸುಲ್ಕೊಳ್ತೀನಿ, ಬಸ್ಸಾರೇ ಮಾಡ್ತೀನಿ. ಸಂಜೆವರೆಗೂ ಅಡುಗೆ ಮನೆ ಕಡೆ ತಲೆ ಹಾಕಲ್ಲ. ಸೋಮವಾರ ಫ್ರೆಂಡ್ಸ್, ಇವತ್ತು ಪೂಜೆ ದಿನ, ಹೊಸ ವರ್ಷದ ದಿನ ಪೂಜೆ ಮಾಡಿದ್ದು. ಮತ್ತೆ ನಮ್ಮ ದೇವ್ರ ಗುಣ ಬಗ್ಗೆ ಸಹ ನೋಡಿಲ್ಲ ನಾನು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಪೂಜಾದಲ್ಲಿ ಏನೋ ವಿಘ್ನ ಆಗಿರ್ಬೇಕು ಫ್ರೆಂಡ್ಸ್, ದೇವರು ಹೊಸ ವರ್ಷದಲ್ಲೇ ಶಾಪ ಕೊಟ್ಬಿಟ್ಟಿತ್ತು ನನಗೆ, ಒಂದು ವಾರ ಮಲ್ಕೋ ತಥಾಸ್ತು ಅಂತ. ಹಿಂಗೆ ಮಾಡಬಾರ್ದಾಗಿತ್ತು ದೇವರು. ನನ್ನ ತಲೆಗಾಗಷ್ಟು ಮೆಂತೆ ನೆನೆಸಿದ್ದೀನಿ, ಇದನ್ನೆಂದರೆ ಅರ್ಧದಷ್ಟು ಬರ್ತೈತೆ ಫ್ರೆಂಡ್ಸ್. ಕರೆಕ್ಟಾಗಿ ಸರಿ ಆಗ್ತೈತೆ, ತಂಪಾಗ್ತೈತೆ ತಲೆಗೆ. ಏನೋ ಅನ್ಕೋಬೇಡಿ ಫ್ರೆಂಡ್ಸ್, ಮಂಚದ ಮೇಲೆ ಅವರೆಕಾಯಿ ಸುಲಿತಾ ಇದ್ದೀನಿ ಅಂತ. ನಾನು ಇನ್ನೊಂದು 2 ದಿನ ಬೇಕು ಮೈಂಡ್ ಸೆಟ್ ಆಗೋಕ್ಕೆ. ಇನ್ನು ಮಲಗಿ ಜಾಗದಲ್ಲಿ ಇರೋದೇ ಅನ್ನಿಸ್ತೈತೆ. ಅಂದರೆ ನಾನು ಅಷ್ಟು ಹುಷಾರು ತಪ್ಪಿಲ್ಲ ಫ್ರೆಂಡ್ಸ್, ನಾರ್ಮಲಾಗಿ 2 ದಿನ ಹುಷಾರು ತಪ್ಪಿದ್ದೆ. ನಿಂತು ಅಡುಗೆ ಮಾಡಿ ಅಭ್ಯಾಸ ಇಲ್ವಲ್ಲ ಫ್ರೆಂಡ್ಸ್, ಜಾಸ್ತಿ ಹೊತ್ತು ಫುಲ್ ಡೇ ನಿಂತು ಅಡುಗೆ ಮಾಡಿದ್ದೆ ಆಯಿತು, ಕಾಲು ನೋವಿಗೆ ಜ್ವರ ಬಂದ್ಬಿಡ್ತು. ನಿಂತು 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 ಎನಿ ಟೈಮ್ ಕುಂತು ಕುಂತು ಇರೋರು ನಿಂತು ನಿಂತು ಆದರೆ ಹಿಂಗೆ ಆಗೋದು ಫ್ರೆಂಡ್ಸ್. ಕೆಲಸದ ಹತ್ರನೂ ಹೋಗುತ್ತಿರೋದೆ. ತುಂಬ ವರ್ಷಗಳಾಗೋಯ್ತು ಫ್ರೆಂಡ್ಸ್ ನಾನು ಓಡಾಡಿ ವಾಕಿಂಗು ಅದು ಇದೆಲ್ಲ. ವಾಕಿಂಗ್ ಮಾಡೋಕೆ ಟೈಮೂ ಇರಲ್ಲ. ಬೆಳಗ್ಗೆ 6 ಗಂಟೆಗೆ ಎದ್ದು ಹಿಂಗೆ ಹೋಗ್ಬಿಟ್ಟು ಬಂದಂದರೆ ಫ್ರೀಸ್ ಆಗ್ಬಿಟ್ಟಿರ್ತೀನಿ ಅಲ್ಲಿ ಎಲ್ಲಾದರೂ, ಯಾರಾದರೂ ಬಿಸಿನೀರು ಹರ್ಚ್ಬಿಟ್ಟು ಕರ್ಕೊರ್ಬೇಕಾಗ್ತೈತೆ,
ಬರೀ ಇಂಥದೆಯಾ.
ಆ ಥರ ಇರ್ತೈತೆ ವಾತಾವರಣ. ಮತ್ತು ನನಗೆ ಕೋಲ್ಡ್ ಆಗಲ್ಲ, ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಇರೋದ್ರಿಂದ. ಅದಕ್ಕೆ ಮೇಲೆ ನಿಂತು ಅಡುಗೆ ಮಾಡೋದು ಸ್ವಲ್ಪ ಕಮ್ಮಿ ಮಾಡ್ಕೋತೀನಿ. ಮಾಮೂಲಿ ಹೆಂಗೆ ಕುತ್ಕೊಂಡು ತರಕಾರಿ ಕಟ್ ಮಾಡ್ಕೊಳ್ತಿದ್ದೆ, ಚಪಾತಿ ಲಟ್ಟಿಸ್ಕೊತಿದ್ದೆ, ಹಂಗೆ ಮಾಡ್ಕೋತೀನಿ. ಅಡುಗೆ ಮಾಡೋ ತನಕ ಮಾತ್ರ ನಿಂತ್ಕೊತೀನಿ. ಸಾಕಪ್ಪ ಸಾಕು, ಅಡುಗೆ ಮನೆ ಸವಾಸ ಸಾಕು ನನಗೆ. ಒಂದು ವಾರ ಮಲಗ್ಸೈತೆ ಅಂದ್ರೆ ಅಡುಗೆ ಮನೆಗೆ ಎಷ್ಟು ಇದಿರ್ಬೇಕು ಫ್ರೆಂಡ್ಸ್. ಅಡುಗೆ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಮಿಸ್ಟೇಕ್ ಆಯಿತು, ತೆಂಗಿನಕಾಯಿ ಇಲ್ಲ ಫ್ರೆಂಡ್ಸ್, ಸುಲಿಯೋಕೆ ಎನರ್ಜಿನೂ ಇಲ್ಲ. ಅದಕ್ಕೆ ಒಂದು ಐಡಿಯಾ ಬಂತು, ತೆಂಗಿನಕಾಯಿ ಹಾಕ್ದೆ ಬಸ್ಸಾರು ಯಾವತ್ತು ಶೇರ್ ಮಾಡ್ಕೊಂಡಿಲ್ಲ, ಅದನ್ನ ಶೇರ್ ಮಾಡ್ಕೊಳ್ಳೋಣ ಅಂತ. ಅದು ಸಹ ಸೂಪರ್ ಆಗಿರ್ತೈತೆ. ಅವರೆಕಾಯಿ ಸ್ವಲ್ಪ ಸ್ವಲ್ಪ ಇತ್ತು ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಜೊತೆಗೆ ತರಕಾರಿ ಹಾಕೊಂಡಿದ್ದೀನಿ, ಬೀನ್ಸು ಮತ್ತು ಕ್ಯಾರೆಟು, ಆಲೂಗಡ್ಡೆ, ಹೀರೆಕಾಯಿ, ಬೀನ್ಸು ಏನು ಬೇಕಾದ್ರೂ ಹಾಕೋಬೋದು. ಮನೇಲಿ ಇದ್ದಿದ್ದು ಇಷ್ಟು ಹಾಕೊಂಡಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇನ್ನು 15 ನಿಮಿಷದಲ್ಲಿ ಅಡುಗೆ ಮಾಡ್ಬೇಕು ನಾನು. ಅಷ್ಟರಲ್ಲಿ 1 ಗಂಟೆ ಆಗ್ಬಿಡ್ತೈತೆ, ಆದರೆ ಅಷ್ಟರಲ್ಲಿ ಆಗಲ್ಲ, 20-25 ನಿಮಿಷ ಬೇಕು. ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ತೆಂಗಿನಕಾಯಿ ಹಾಕಿ ಮಾಡ್ತಾ ಇಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಈ ಥರ ಟಿಪ್ ಫಾಲೋ ಮಾಡ್ತಾ ಇದ್ದೀನಿ. 2 ಟೊಮೊಟೊ, ಒಂದು ದೊಡ್ಡ ಈರುಳ್ಳಿ ಮತ್ತು ಕಟ್ ಮಾಡ್ಕೊಂಡಿರೋ ತರಕಾರಿ ಅವರೆಕಾಯಿ ಎಲ್ಲ ಹಾಕೊಳ್ತಾ ಇದ್ದೀನಿ. ರುಬ್ಬಿ ಮಾಡ್ತಾ ಇದ್ದಾಗ ಈ ಥರ ಟೊಮೊಟೊ ಎಲ್ಲ ಜಾಸ್ತಿ ತಗೊಂಡು ಈರುಳ್ಳಿನೂ ಬೇಯಿಸಕ್ಕೆ ಹಾಕೋಬೇಕು. ಅವಾಗ ಜಾಸ್ತಿ ಸಹ ಮಸಾಲೆ ಆಗ್ತೈತೆ ರುಬ್ಬಿದಾಗ. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕ್ಯಾಪ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಬರ್ಸ್ಕೊಳ್ತೀನಿ ಅಷ್ಟೇ. ನಾನು ಆದಷ್ಟು ಈ ಥರ ತರಕಾರಿ ಹಸಿ ಕಾಳನ್ನೆಲ್ಲ ಒಂದೇ ವಿಸಿಲ್ ಬರ್ಸ್ಕೊಳ್ಳೋದು, ಆಮೇಲೆ ಸೈಡಿಗೆ ಬಸ್ಕೊಳ್ತಾ ಇದ್ದೀನಿ. ಈ ಅಡುಗೆ ಮನೆ ಈ ಥರ ಸರ್ಕಸ್ ಮಾಡ್ಕೊಂಡು ಅಡುಗೆ ಮಾಡಬೇಕಾಗ್ತೈತೆ ಫ್ರೆಂಡ್ಸ್. ಇನ್ನೂ ಒಂದು ವಾರ ಆದರೂ ಬೇಕು ಹೊಂದ್ಕೊಳ್ಳೋಕೆ ಈ ಅಡುಗೆ ಮನೆಗೆ. ಹಾಗೇನೆ ನಾನು ತರಕಾರಿ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಬಿಟ್ಟಿದ್ದೆ. ಅದಕ್ಕೆ ನಾನ್ಸ್ಟಿಕ್ ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ತರಕಾರಿ ಒಗ್ಗರಣೆಗಳಿಗೆ ಕಡಿಮೆನೇ ಎಣ್ಣೆ ಬಳಸ್ತೀನಿ. ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಳೋದು. ಆಗಲೇ ಟೊಮೊಟೊ ಈರುಳ್ಳಿ ಎಲ್ಲ ಬೇಯಿಸ್ಕೊಂಡಲ್ಲ ಫ್ರೆಂಡ್ಸ್, ಆ ಥರ ಮಾಡ್ಕೊಳ್ಳೋಕೆ ಕಷ್ಟ ಅನ್ಸಿದ್ರೆ ಈ ಥರ ಒಗ್ಗರಣೆ ಮಾಡ್ಕೋಬೋದು. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಒಗ್ಗರಣೆ ಮಾಡಿಕೊಂಡು ಮಾಮೂಲಿ ಸಾಂಬಾರ್ಗೆ ಏನೇನೆಲ್ಲ ಹಾಕ್ಕೊಳ್ತೀವಿ ಹಾಕಿ ರುಬ್ಕೊಳ್ಳೋದು. ಬಸ್ಸಾರನ್ನ ಒಂದು 5-6 ಥರ ಮಾಡ್ತಾರೆ, ಅದರಲ್ಲಿ ಇದು ಒಂಥರ ನಮ್ಮ ಕಡೆ ಮಾಡ್ತಾರೆ ಈ ಥರ. ಒಗ್ಗರಣೆ ಆದಮೇಲೆ ಅರ್ಧಂಬರ್ಧ ಒಗ್ಗರಣೆ ಆಗಿರ್ಬೇಕು ಈರುಳ್ಳಿ ಬೆಳ್ಳುಳ್ಳಿ. ಆಮೇಲೆ ಬೇಯಿಸಿಟ್ಕೊಂಡಿರೋ ತರಕಾರಿ ಕಾಳೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಧನಿಯಾ ಪುಡಿ ಹಾಕ್ಕೊಳ್ಳೋದು.
ಇದೇ ಮೊದಲನೇ ಸಲ ಬಸ್ಸಾರಿಗೆ ಧನಿಯಾ ಪುಡಿ ಹಾಕಿ ಮಾಡ್ತಾ ಇರೋದು. ಆಗಾಗ ನಾನು ಗೊಟ್ಖಾರ ಚಟ್ನಿಗೆ ಮಾಡ್ತಾಯಿದ್ದೆ, ಏನಾರು ಮೊಟ್ಟೆ ಪಲ್ಯ ಅದಕ್ಕೆ ಇದಕ್ಕೆ. ಚೆನ್ನಾಗಿ ಬಂದಿತ್ತು, ಒಂಥರ ನಾನ್ ವೆಜ್ ಥರ ಫೀಲ್ ಕೊಡ್ತಾ ಇರ್ತೈತೆ. ಆಮೇಲೆ ಅದು ಒಗ್ಗರಣೆ ಆದಮೇಲೆ ಬೇಯಿಸಿಟ್ಕೊಂಡಿರೋ ತರಕಾರಿ, ಸ್ವಲ್ಪ ಈರುಳ್ಳಿ ಟೊಮೊಟೊ ಎಲ್ಲ ಸೈಡಿಗೆ ತಗೊಂಡು ಬೆಳ್ಳುಳ್ಳಿ ಹಾಕ್ಕೊಂಡು ಜೀರಿಗೆ ಮೆಣಸು ಸಾಂಬಾರು ಪುಡಿ ಇವಿಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಸಾಂಬಾರು ಪುಡಿ ಕೆಲವ್ರ ಕಡೆ ಬಳಸಲ್ಲ, ಅವರು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೋಬೋದು. ಏನು ಡಿಫ್ರೆಂಟ್ ಟೇಸ್ಟ್ ಇರಲ್ಲ, ಇದೇ ಥರನೇ ಇರ್ತೈತೆ, ಇನ್ನೂ ಚೆನ್ನಾಗಿರ್ತೈತೆ. ಆಮೇಲೆ ಅದೇ ಕುಕ್ಕರ್ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದು ಸಾಂಬಾರಿಗೆ ರುಬ್ಕೊಂಡಿದ್ನಲ್ಲ ಅದಕ್ಕೆ, ಇದಕ್ಕೆ ಈರುಳ್ಳಿನೂ ಹಾಕ್ಕೋಬೋದು. ಕರ್ಬೇವು ಸೊಪ್ಪು ಇಲ್ಲೇ ಇದ್ರೂ ಸಿಗ್ತಾ ಇಲ್ಲ ಫ್ರೆಂಡ್ಸ್, ಈಗ ಸೀಸನಲ್ಲಿ ಕರ್ಬೇವು ಸೊಪ್ಪೆಲ್ಲ ಹಾಳಾಗ್ಬಿಡ್ತೈತೆ. ಅದಕ್ಕೋಸ್ಕರ ಹುಣಸೆ ಹುಳಿ ಮಾತ್ರ ಮರಿಲೇಬಾರ್ದು. ಹುಣಸೆ ಹುಳಿ ಹಾಕಿದ್ರೇ ಇದು ಬಸ್ಸಾರಾಗೋದು, ಇಲ್ಲಾಂದರೆ ಇದು ಸಪ್ಪೆ ಸಾರಾಗ್ಬಿಡ್ತೈತೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕ್ಕಿಟ್ಟು ಅಲ್ಲೇ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮುದ್ದೆ ಮಾಡ್ಕೊಳ್ಳೋಕೆ ಇಷ್ಟು ವರ್ಷ ಕಾಯ್ದಿದ್ದೀನಿ ಫ್ರೆಂಡ್ಸ್. ನಮ್ಮನೆ ಹಳೆ ಅಡುಗೆ ಮನೆ ಇರ್ಬೇಕಾದ್ರೆ ಒದ್ದಾಡ್ತಾಯಿದ್ದೆ, ಒಂದು ಮೂಲೆ ಸಿಗ್ತಾ ಇರಲಿಲ್ಲ ನನಗೆ ಮುದ್ದೆ ಮಾಡ್ಕೊಳ್ಳೋಕ್ಕೆ. ಕೊನೆಗೂ ಮೂಲೆ ಸಿಕ್ತು ಒಂದು ಅಡುಗೆ ಮಾಡ್ಕೊಳ್ಳೋಕ್ಕೆ. ಆದರೆ ಇಕ್ಕಟ್ಟು ಅನ್ನಿಸ್ತೈತಲ್ಲ ಫ್ರೆಂಡ್ಸ್, ಮೊದಲಿಗೆ ಹೋಲಿಸ್ಕೊಂಡ್ರೆ ಇವಾಗ ಪರವಾಗಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಏನಾದರೂ ಒಂದು ಸ್ವಲ್ಪ ದಿನ ನಾನು ಮುದ್ದೆ ತಿನ್ನೋದು ಬಿಟ್ಬಿಟ್ನೆ ಅಂದರೆ ಊಟನೇ ಮಾಡೋಕ್ಕೋಗಲ್ಲ ನಾನು, ಆ ರೇಂಜಿಗೆ ಸೈಕ್ ಆಗಿಬಿಡ್ತೀನಿ. ಮುದ್ದೆ ಇರಲೇಬೇಕು ನನಗೆ. ಒಂದಿನ ಮ್ಯಾಕ್ಸಿಮಮ್ ಊಟ ಮಾಡ್ದಿರ ಇರ್ತೀನಿ ಮುದ್ದೆ ಊಟ, ಇಲ್ಲ ಮಾರನೇ ದಿನ ಆಗೋದೇ ಇಲ್ಲ ನನಗೆ. ಎಷ್ಟು ಮಿಸ್ ಮಾಡ್ಕೊಂಡೋ ಮುದ್ದೆನ.
ಬಿಸಿ ಬಿಸಿ ರಾಗಿ ಮುದ್ದೆ ಬಸ್ಸಾರು ರೆಡಿ ಫ್ರೆಂಡ್ಸ್. ಇಷ್ಟು ಚಿಕ್ಕ ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ ಅಂತ ಏನು ಅನ್ಕೋಬೇಡಿ ಫ್ರೆಂಡ್ಸ್. ಅದು ತಟ್ಟೆ ತೊಳೆಯೋಕೆ ಸ್ವಲ್ಪ ಮೈ ಭಾರ, ತಿಂದರೆ ಸ್ವಲ್ಪ ಎನರ್ಜಿ ಬರ್ತದೆ. ಆಮೇಲೆ ಪಾತ್ರೆ ಎಲ್ಲ ತೊಳೆದು ಬಿಡ್ತೀನಿ.
ಸ್ಮೆಲ್ ಬಂದು ಎಷ್ಟು ದಿನ ಆಯಿತು ಫ್ರೆಂಡ್ಸ್ ನಮ್ಮ ಮನೇಲಿ. ಮನೆ ಊಟಕ್ಕೆ ಬರ್ಗೆಟ್ಕೊಬಿಟ್ಟಿದೆ ನಾನಂತೂ. ಕಷ್ಟ ಫ್ರೆಂಡ್ಸ್, ಹೋಟ್ಲಲ್ಲಿ ಡೈಲಿ ತಿನ್ನೋರು ಪಾಪ ಅವ್ರ ಜೀವನ ನೆನೆಸ್ಕೊಂಡ್ರೆ ಕಷ್ಟ ಆಗ್ತೈತೆ. ತೆಂಗಿನಕಾಯಿ ಹಾಕೋದಕ್ಕಿಂತ ಹಾಕ್ತಿರೋ ಮಾಡಿದ್ರೆ ರುಚಿ ಜಾಸ್ತಿ ಇರ್ತೈತೆ ಫ್ರೆಂಡ್ಸ್. ತೆಂಗಿನಕಾಯಿ ಹಾಕೋದು ಜಾಸ್ತಿ ಸಾಂಬಾರಾಗಲಿ ಅಂತ. ಸೂಪರಾಗಿ ಬಂದೈತೆ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಏನು ಸರ್, ನಮ್ಮ ಟಾಮನ್ ಹುಡ್ಕೊಂಡು ಬಂದ್ರ ಹೆಂಗೆ?
ಹೌದು, ನನ್ನ ಪ್ರೀತಿಯ ಗೆಳೆಯ ಎಲ್ಲಿ?
ಟಾಮು ಏನಾದರೂ ಕಾಣಿಸ್ಲಿಲ್ಲ ಅಂದ್ರೆ ಮನೆ ಹತ್ರ ಹುಡ್ಕೊ ಬರ್ತಾನೆ ಫ್ರೆಂಡ್ಸ್. ಇವನಿಗೋಸ್ಕರ ಏನಾದರೂ ಕೊಡಬೇಕಲ್ಲ.
ಕೊಡು ಕೊಡು, ಲೆಗ್ ಪೀಸ್ ಇದ್ರೆ ಕೊಡು.
ವೇಟ್ ಮ್ಯಾನ್, ನೋಡ್ತೀನಿ ಮನೆಯೊಳಗೆ ಏನೈತೆ. ಚೋಟು, ಸಂಜೆ ಬತ್ತೀಯಾ? ಏನೂ ಇಲ್ಲ.
ಏನು ಇಲ್ವಾ? ಛೇ, ಇಲ್ಲಿ ತನಕ ಬಂದು ವೇಸ್ಟ್ ಆಯ್ತು. Okay, bye bye.
ಇಷ್ಟು ಉದ್ದ ಆಗ್ಬಿಟ್ಟವನೆ, ಒಂದು ವಾರ ನೋಡಲಿಲ್ಲ ನನ್ನ ಫ್ರೆಂಡ್ಸ್, ಗುಂಡು ಗುಂಡಾಗ್ಬಿಟ್ಟವನೆ.
ಹಾಕ್ಬಿಟ್ಟಾ? ಕಣ್ಣು ಹಾಕೇ ಬಿಟ್ಟ? ಈ ಕಡೆ ಬಂದ್ರೆ ದೃಷ್ಟಿ ಆಗ್ತೈತೆ ನನ್ಗೆ.
ಟಾಮನ್ ಕರ್ಕೊಂಡು ಬರೋಗೋಗಿ, ಟಾಮನ್ ಕರ್ಕೊಬೋಗು.
ಟಾಮ್ ಎಲ್ಲಿದ್ದಾನೆ ಅಂತ ಬಂದೆ, ಅವನೆಲ್ಲೂ ಕಾಣಿಸ್ತಾ ಇಲ್ಲ. ಎಲ್ಲಿ ಹುಡ್ಕೋದು?
ಬಾ ಬಾ. ಕುಂಟೆ ಬಿಲ್ಲೆ ಆಡ್ತೀಯಾ? ಹಂಗೆ ಪಾರೆ ತೊಳೆದಿಟ್ಬಿಟ್ಟೋಗು.
ನಿಮ್ಮನೆ ಕೆಲಸದವನು ಅನ್ಕೊಂಡಿದೀಯಾ ನನ್ನ?
ಓಕೆ ಫ್ರೆಂಡ್ಸ್, ನೀರು ಕಾಯಿಸ್ತೀನಿ. ನನ್ನ ಪಾಲಿನ ಯಮಧರ್ಮ ರಾಜ ಕಾಯ್ತಾ ಐತೆ ಫ್ರೆಂಡ್ಸ್. ನಾನಂತೂ ಇನ್ನೆರಡು ದಿನ ಕೈ ಹಾಕಲ್ಲ ಫ್ರೆಂಡ್ಸ್, ನನ್ನ ಕೈಲಾಗಲ್ಲ. ಅಲ್ಲಿಗೆನ ತಂದು ಪೇಂಟ್ ಹೊಡೆದು ಒಣಗಿಸಿ ಮಳೆ ಎಲ್ಲ ಹೊಡೆದ್ಬಿಟ್ಟು ಹೋಗಿತ್ತು ಶಿವ. ಬಾರದ ವಸ್ತುಗಳು ಇರೋಕ್ಕೆ ನನಗೆ ಭಯ ಆಗ್ತಾಯಿತ್ತು ಫ್ರೆಂಡ್ಸ್. ಸಣ್ಣ ಸಣ್ಣ ಮಳೆ ಹೊಡೆದಿತ್ತು, ಎಲ್ಲಿ ಬಿದ್ದೋಗ್ಬಿಡ್ತಿತ್ತು ಅಂತ. ಅದಕ್ಕೆ ಒಂದು ಸ್ವಲ್ಪ ಪಾತ್ರೆಗಳು ಮಾತ್ರ ಇಟ್ಕೋತಾ ಇದ್ದೀನಿ. ಎಮರ್ಜೆನ್ಸಿಗೆ ಏನಾರು ಬಳಸೋವು ಇಡ್ಲಿ ಪಾತ್ರೆ, ದೊಡ್ಡ ಪಾತ್ರೆ, ದೊಡ್ಡ ಕುಕ್ಕರು ಇವೆಲ್ಲ ಬೇಕಲ್ಲ. ಒಂದು ಸ್ವಲ್ಪ ದಿನ ಅಷ್ಟೇ ಫ್ರೆಂಡ್ಸ್ ಆ ಕುಕ್ಕರ್ಗಳ್ನು. ಆದಷ್ಟು ಕುಕ್ಕರ್ ಬಳಸೋದು ಕಮ್ಮಿ ಮಾಡಿಬಿಡ್ತೀನಿ. ಆರೋಗ್ಯಕ್ಕೆ ಕುಕ್ಕರ್ ಸಹ ಒಳ್ಳೇದಲ್ವಂತೆ ಫ್ರೆಂಡ್ಸ್. ಆದಷ್ಟು ಕಡಿಮೆನೇ ಕುಕ್ಕರ್ ಬಳಸಿ, ಎಮರ್ಜೆನ್ಸಿ ಕೆಲ್ಸಕ್ಕೆ ಹೋಗೋರು ಮಾತ್ರ ಬಳಸಿ, ಮನೇಲಿರೋರು ಇರೋ ಪಾತ್ರೆನಲ್ಲೇ ಬೇಯಿಸಿ. ಓಕೆ ಫ್ರೆಂಡ್ಸ್, ಇನ್ನೊಂದು ಸರ್ಪ್ರೈಸ್ ಇದೆ ಫ್ರೆಂಡ್ಸ್ ನಿಮಗೆ. ನಾನು ಮಲಗಿದ ಗ್ಯಾಪಲ್ಲಿ ನಮ್ಮ ಮನೇಲಿ ಒಂದು ಕೆಲಸ ನಡೀತು. ಟಂಟಡ ಬಾಗಿಲು ಪೇಂಟ್. ಈಗ ಹೊಸ ಬಾಗಿಲಾಗಿದೆ ನೋಡಿ ಫ್ರೆಂಡ್ಸ್. ನಾಳೆ ಬಾ, ಅದೇನಿಲ್ಲ, ರಂಗೋಲಿ ಅರ್ಶಿನ ಕುಂಕುಮ ಏನಿಲ್ಲ, ಹೊಸ ಬಾಗಿಲು ಹೊಸದಾಗಿ ಮತ್ತೆ ಬರೀಬೇಕು. ಇದು ಯೆಲ್ಲೋ ಕಲರ್ ಪೇಂಟ್ ಮಿಕ್ಕೈತೆ ಫ್ರೆಂಡ್ಸ್, ಮತ್ತೆ ರೆಡ್ ಕಲರ್ ಒಂದು ಸ್ವಲ್ಪ ಮಿಕ್ಕೈತಂತೆ, ಅದರಲ್ಲೇ ಬರೆದ್ಬಿಡ್ತೀನಿ. ಇದು ಬರಿತೀನಲ್ಲ ಫ್ರೆಂಡ್ಸ್ ನಾನು, ಸ್ವಸ್ತಿಕ್ಕು ಓಮು ಅದೆಲ್ಲ ಇದರಲ್ಲೇ ಬರೆದ್ಬಿಡ್ತೀನಿ. ಮತ್ತೆ ಅದ್ರ ಮೇಲೆ ಅರ್ಶಿನ ಕುಂಕುಮ ಮೇಲೆ ಇಟ್ಕೊಳ್ಳೋಕೆ ಚೆನ್ನಾಗಿರ್ತೈತೆ. ಏನೇನೋ ಪ್ಲಾನ್ ಐತೆ ಫ್ರೆಂಡ್ಸ್, ಅಷ್ಟರಲ್ಲಿ ಹಿಂಗೆ ಹಿಂಗೆ ಆಗ್ತೈತೆ, ನೋಡೋಣ. ಓಕೆ ಫ್ರೆಂಡ್ಸ್, ಇವಾಗ ನೀರು ಕಾಯಿಸ್ಬೇಕು ನಾನು, ಆಮೇಲೆ hairpack ಹಾಕಚ್ಬೇಕು. ಆದರೂ ನಮ್ಮ ಮನೆ ಸೊಕ್ಕದ ಕಾಣಿಸುತ್ತೆ ಫ್ರೆಂಡ್ಸ್. ಈ ಒಳಗಡೆ ಹೊಡೆದವರಲ್ಲ, ಹೊರಗಡೆ ಹೊಡೆದವರಲ್ಲ, ಪಿಂಕ್ ಕಲರ್ ಅದು ಮನೆ ಒಳಗಡೆ ಹೊಡೆದಿದ್ರೆ ಸೂಪರಾಗಿರೋದು. ನಮ್ಮ ಮದುವೆ ಇನ್ವಿಟೇಷನ್ ಕಾರ್ಡು ಅನಾಥವಾಗಿ ಬಿದ್ದೈತಲ್ಲ ಫ್ರೆಂಡ್ಸ್. ಓ ದುರ್ವಿಧಿಯೇ, ಅಯ್ಯಯ್ಯೋ, ನಮ್ಮ ಮದುವೆ ಆಗಿದ್ದ ವರ್ಷ ಗೊತ್ತಾಗೋಯ್ತು ಎಲ್ಲರಿಗೂ ಫ್ರೆಂಡ್ಸ್. ನಂದು ಶಿವದ ಹೆಸರು ಬಲ ಕೂರ್ ಬಂದಿಲ್ಲ, ಅದಕ್ಕೆ ಶೋಭಾ ಅಂತ ಹಾಕ್ಬಿಟ್ಟು ನನ್ನ ಹೆಸ್ರನ್ನ ಹಿಂಗೆ ಮಾಡ್ಬಿಟ್ರು. ಹೆಸ್ರು ಬಲ ಕೂಡ್ ಬಂದಿಲ್ಲ ಫ್ರೆಂಡ್ಸ್. ಬೇಡ ಬೇಡ ಅಂತ ಹೇಳಿದ್ರು ಜ್ಯೋತಿಷ್ರು. ನಾವು ಬೇಕು ಬೇಕು ಅಂತ ಮಾಡಿಕೊಂಡು ಒಂದೇ ಗೋಳು. ಮಾಮೂಲಿ ಸೌದೆ ನಮಗೋಸ್ಕರ ಚಕ್ಕೆ ಮರ ಕಾದೈತೆ. ಈ ತುಂಡೆ ತಕ್ಕೋ ಶಕ್ತಿ ಇಲ್ಲ ಅಂದ್ರೆ ಅಷ್ಟು ವೀಕ್ ಆಗ್ಬಿಟ್ನ ನಾನು.
ಮುಗೀತಲ್ಲ, ಎಲ್ಲ ಮುಗೀತು.
ಫ್ರೆಂಡ್ಸ್, ಈ ಟೇಬಲ್ಲು ಇದು ನಾವು ಇವಾಗ ಟಿವಿ ಇಟ್ಕೊಂಡಿದ್ದೀವಲ್ಲ ಫ್ರೆಂಡ್ಸ್, ಅದು ಎಲ್ಲ ಚೆನ್ನಾಗಿಲ್ಲ, ಗಜಿಬಿಜಿ ಆಗ್ಬಿಟ್ಟೈತೆ. ಅದಕ್ಕೆ ಟೇಬಲ್ ಪೇಂಟ್ ಹೊಡೆದು ಇಟ್ಕೊಳ್ಳೋಣ ಅಂತ ಒಂದು ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ಮೊದಲು hairpack ಹಾಕೊಬಿಡ್ತೀನಿ, ಅದು ಡ್ರೈ ಆಗ್ತಾ ಇರ್ತೈತೆ, ಆಮೇಲೆ ಪೇಂಟಿಂಗ್ ಕುತ್ಕೋತೀನಿ. ಕರೆಕ್ಟ್ ಇದೆ ಕೆಲಸ ಬೆಸ್ಟ್. ಇವಾಗ ಮೊದಲು hairpack ರುಬ್ಕೊಬಿಡ್ತೀನಿ ಫ್ರೆಂಡ್ಸ್. ಅದಕ್ಕೆ ಅತಿ ಕಡಿಮೆ ವಿಧಾನ, ಸಾರಿ ಅತಿ ಕಡಿಮೆ ಐಟಮ್ಸಲ್ಲೇ ಮೆಂತೆ ಅಂಡ್ ತಂಗಳು ಮೊಸರು. ತಂಗಳು ಮೊಸರಲ್ಲ ಇದು, ತಂಗಳು ತಿಂಗಳು ಏನೇನೋ ಮೊಸರು, 6 ದಿನ ಮೊಸರು. ಅದೇನಾಗೈತೋ ಏನೋ, ಬ್ಯಾಕ್ಟೀರಿಯಾಸ್ ಎಲ್ಲ ಸೇರ್ಕೊಂಡೈತೋ ಏನೋ ಗೊತ್ತಿಲ್ಲ. ಫ್ರಿಜ್ಜಲ್ಲೇ ಇಟ್ಟಿರ್ತೀವಲ್ಲ ಫ್ರೆಂಡ್ಸ್, ತಿನ್ನಬಾರ್ದು, ಸ್ಟಾಕ್ ಇಟ್ಕೊಂಡು ತಲೆಗೆ ಬಳಸ್ಬೋದಲ್ಲ ಅಂತ ನನ್ನ ಅನಿಸಿಕೆ. ಒಂದು 1/4 ಲೀಟ್ರಲ್ಲಿ 1/4 ಲೀಟ್ರ್ ಮೊಸರು ಸಾಕಷ್ಟು ನನ್ನ ತಲೆಗೆ. ಈ ಥರ ಮೊಸರು ಮತ್ತು ಮೆಂತೆನ ನುಣ್ಣಗೆ ರುಬ್ಕೋತೀನಿ. ಈ ಥರ ಆಗ್ತೈತೆ ಫ್ರೆಂಡ್ಸ್, ಐಸ್ ಕ್ರೀಮ್ ಥರ. ಆದರೆ ಐಸ್ ಕ್ರೀಮ್ ಅನ್ಕೊಂಡು ತಿನ್ನಕ್ಕೆ ಹೋಗ್ಬಾರ್ದು ಅಷ್ಟೇ. ಈ ಥರ ಒಂದು ಸ್ವಲ್ಪ ದೋಸೆ ಹಿಟ್ಟಿಗಿಂತ ಗಟ್ಟಿಗೆ, ನೀರು ದೋಸೆಗಿಂತ ತೆಳ್ಳಗೆ.
ಕ್ಲಾಪ್ಸ್ ಹೊಡ್ರಿ.
ಸುಮ್ಮನೆ ಕೂತಿರಲ್ಲ.
ಅಲ್ಲ ಅಲ್ಲ, ನೀರು ದೋಸೆಗಿಂತ ಗಟ್ಟಿಗೆ, ದೋಸೆ ಹಿಟ್ಟಿಗಿಂತ ಗಟ್ಟಿಗೆ. ಹೆಂಗೋ ಹೇಳಿದೆ ಫ್ರೆಂಡ್ಸ್, ಹಂಗೆ ರುಬ್ಕೊಳ್ಳಿ. ಇಷ್ಟು ಸಾಕು ನನ್ನ ತಲೆಗೆ. ಇದು ಸಹ ಕಲಿತಾ ಇದ್ದೀನಿ ಫ್ರೆಂಡ್ಸ್. ಮುಂದೆ ಜೀವನಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಕಬ್ಬಿಣದ ಅಂಗಡಿಗೆ ಸೇರ್ಕೊಬಿಟ್ರೆ ಪೇಂಟ್ ಹೊಡೆಯೋದು ಮಾರೋದು, ಹೊಡೆಯೋದು ಮಾರೋದು. ಅಂದ್ರೆ ಒಂಥರ ಚೆನ್ನಾಗೈತೆ ಫ್ರೆಂಡ್ಸ್. ಈ ರೀತಿ ಪೇಂಟ್ ಆಗೈತೆ ಫ್ರೆಂಡ್ಸ್. ಇನ್ನೊಂದು ಕೋಟ್ ಹೊಡಿಬೇಕಂತೆ, ಇದೊಂದು ಸ್ವಲ್ಪ ಡ್ರೈ ಆಗಬೇಕು. ಅಷ್ಟೆಲ್ಲ ನೀರು ಪ್ಯಾಕ್ ಹಾಕೊ ಬಂದ್ಬಿಡ್ತೀನಿ. ಜಡೆ ಕಟ್ಬಿಟ್ಟಿತ್ತು ಫ್ರೆಂಡ್ಸ್. ನಾನು 4-3 ದಿನ ತಲೆ ಬಾಚಿಲ್ಲ, ಜಡೆ ಕಟ್ಬಿಟ್ಟಿತ್ತು. ಬೆಳಗ್ಗೆ ಬಾಚಿದ್ರೆ ಇಷ್ಟು ತಲೆ ಕೂದಲು ಬಂತು. ಸ್ಮೆಲ್ ಚೆನ್ನಾಗಿಲ್ಲ, ಆದರೆ ಚೆನ್ನಾಗಿ ವರ್ಕ್ ಆಗ್ತೈತೆ, ಅಷ್ಟು ಮಾತ್ರ ಹೇಳಬಲ್ಲೆ ಫ್ರೆಂಡ್ಸ್ ನಾನು. ಈಗ ಹಚ್ಕೊಳ್ಳೋದು ಇವೆಲ್ಲ ಒಂದು ಸ್ವಲ್ಪ 1 ಗಂಟೆ ಹಂಗೆ ಹಚ್ಕೊಂಡ್ರೆ ಬೆಸ್ಟ್ ಫ್ರೆಂಡ್ಸ್. ಸ್ವಲ್ಪ ಬಿಸಿಲಿದ್ದಾಗ ಶೀತ ಆಗ್ಬಿಡ್ತೈತೆ ಸಂಜೆ ಹೊತ್ತು ಹಚ್ಕೊಂಡ್ರೆ. ಬಟ್ ನಾನೇನು ಮಾಡೋಕ್ಕಾಗಲ್ಲ, ಈಗ ಬೆಳಗ್ಗೆಯಿಂದ ಬ್ಯುಸಿಯಾಗಿದ್ದೆ. ಅದೇ ಫ್ರೆಂಡ್ಸ್, ಮನೆ ಕ್ಲೀನಿಂಗು. ನಾವು ಒಂದಿನ ಹೆಣ್ಮಕ್ಳು ಮನೇಲಿ ಇಲ್ಲ ಅಂದ್ರೇ ಅಪಚಿತಿ ಆಗಿರ್ತೈತೆ. ಅಂಥದ್ರಲ್ಲಿ 3-4 ದಿನ ಮಲಗ್ಬಿಟ್ರೆ ಹೆಂಗಿತ್ತು ಇಮ್ಯಾಜಿನ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಜಸ್ಟ್ ಇಮ್ಯಾಜಿನ್. ಆ ರೀತಿ ಇತ್ತು ಮನೆಯೆಲ್ಲ. ಬೆಳಗ್ಗೆಯಿಂದ ಕ್ಲೀನ್ ಮಾಡೋಷ್ಟರಲ್ಲಿ ಜೀವ ಬಾಯಿಗೆ ಬಂದಿತ್ತು. ಲೈಟಾಗಿ ಏನಾರ ಬಿಸಿ ಬಿಸಿ ಆಗಿ ತಿನ್ನೋಣ ಅನ್ಸುತ್ತೆ ಫ್ರೆಂಡ್ಸ್. ತಲೆ ಕೋಲ್ಡ್ ಆಗಿದ ತಕ್ಷಣ ತಲೆ ಆಫ್ ಆಗೋಯ್ತು. ಈಗ ಅಡುಗೆ ಮನೇಲಿ ದಾಳಿ ಮಾಡಬೇಕು. ಓಕೆ ಫ್ರೆಂಡ್ಸ್, ನಾನೀಗ ಏನೋ ಸ್ನ್ಯಾಕ್ಸ್ ಮಾಡ್ಕೊಳ್ಳೇಬೇಕು ಅಂತ ಬಂದಾಗ ಮುಸ್ಕಿನ ಜೋಳ ಐತೆ, ಅದೊಂದು ಸ್ವಲ್ಪ ಟೈಮ್ ತಗೋತೈತೆ. ಅದಕ್ಕೆ popcorn ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ಹತ್ರದಿಂದ ಇದನ್ನು ನೋಡ್ತಿರೋದು ಸಹ. ಎಲ್ಲ ವಿಡಿಯೋಗಳಲ್ಲಿ ನೋಡಿ ನೋಡಿ ನಾನೇ ಬಾಯಲ್ಲಿ ನೀರು ಸುರಿಸೋದಾಯ್ತು. popcorn ತಿಂದಿದ್ದೇ ನೆನಪಿಲ್ಲ ಫ್ರೆಂಡ್ಸ್ ನನಗೆ, ಇಲ್ಲ ತಿಂದೇ ಇಲ್ಲ. ಇದೇ ಫಸ್ಟ್ ಟೈಮ್ ತಿಂತಾರೋದು ಫ್ರೆಂಡ್ಸ್ ಲೈಫಲ್ಲಿ. ಅದಕ್ಕೆ ಇದನ್ನ ನಾನು ಈಗ ಮಾಡ್ತಾ ಇದ್ದೀನಿ. ಅದೇನೋ ಒಳಗಡೆ ಆಯಿಲ್ ಥರ ಇರ್ತೈತೆ, ಹಾಕೋದು ಮುಚ್ಚೋದು ಅಷ್ಟೇ. ಈಗ ಮಾಡೋಣ ಬನ್ನಿ ಫ್ರೆಂಡ್ಸ್, ಹೆಂಗೆ ಬರ್ತೈತೆ ಅಂತ. ಇದು ಎಷ್ಟಾಗ್ಬೋದು ಈ ಪ್ಯಾಕೆಟಲ್ಲಿ ಅಂತಾನೂ ನನಗೆ ಐಡಿಯಾ ಇಲ್ಲ ಫ್ರೆಂಡ್ಸ್. ಇಷ್ಟು ತುಂಬ ಆಗ್ಬೋದಾ ಅಂತ ಒಂದು ಐಡಿಯಾದ ಮೇಲೆ ಇಟ್ಟಿದ್ದೀನಿ. ಈಗ ಇದನ್ನ ಹಾಕ್ತೀನಿ. 3 minute hot and fresh popcorn ಕುಕ್ಕರಲ್ಲಿ ಮಾಡಬೇಕು ಅಂತ ಕೊಟ್ಟವರಲ್ಲ ಫ್ರೆಂಡ್ಸ್, ಕುಕ್ಕರ್ ಪಿಕ್ಚರು. ನಾವು ಬಾಣ್ಲಿಲಿ ಮಾಡ್ತೀವಿ, ಬಾಣ್ಲಿಲಿ ಬರಲ್ಲ ಅಂತೀತಾ. ಅಷ್ಟೇ ಫ್ರೆಂಡ್ಸ್, ಏನು ಮಾಡಬಾರ್ದು ಅದನ್ನೇ ಮಾಡ್ಬೇಕು ನಾನು. ಓ ಏನು ಆಗ್ತಾ ಇಲ್ಲ, ಫ್ಲಾಪ್ ಆಯ್ತಾ?
ಓ ಶೆಟ್, ಮುಚ್ಚಿಡ್ಬೇಕಾ? ಮುಚ್ಚಿಟ್ರೆ ಸೀದೋಗಲ್ವಾ ಫ್ರೆಂಡ್ಸ್? ಹೇ ಬತ್ತಿದೆ ಬತ್ತಿದೆ, ತಾಳ್ಮೆ ಇರ್ಬೇಕು ಫ್ರೆಂಡ್ಸ್. ನೋಡಿ ಒಂದು ಬಂತು ಪಟ್ ಅಂತ. ತಾಳ್ಮೆ ಇರ್ಬೇಕು ಮನುಷ್ಯನ್ಗೆ. ಮುಚ್ಚಿಕ್ತೀನಿ ನೋಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಒಂದೊಂದೇ ಒಂದೊಂದೇ ಆರ್ತಾ ಐತೆ. ಮುಚ್ಚಿ ಇಡಬೇಕು ಫ್ರೆಂಡ್ಸ್, ತೆಗೆದ್ರೆ ಬರಲ್ಲ. ನೋಡಿ ಪಟ ಪಟ ಸೌಂಡ್ ಬಂದೈತೆ ಮುಚ್ಚಿಟ್ಮೇಲೆ. ಓಪನ್ ಮಾಡಿ ನೋಡ್ಕೊಂಡಿದ್ರೆ ಬರಲ್ಲ, ಅದು ದೃಷ್ಟಿ ಆಗ್ತೈತೆ. ಫೈನಲಿ popcorn ಮಾಡೋಷ್ಟು ಬೆಳೆದಿದ್ದೀನಿ ಫ್ರೆಂಡ್ಸ್ ನಾನು. ಭರತನಾಟ್ಯಂ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ತಿಲ್ಲ, ಸ್ವಲ್ಪ ಓಪನ್ ಮಾಡಿ ನೋಡ್ತೀನಿ. ಬೇಡ ಅನ್ನಿಸ್ತೈತೆ ಫ್ರೆಂಡ್ಸ್. ಮುಖ ಗಿಕ್ಕ ಕಾರಿ ಪಂಚರ್ ಗಿಂಚರ್ ಆದ್ರೆ ಕಷ್ಟ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ, ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ.
ಜಂಪಿಂಗು ಬಟ್ ಸಪ್ಪೆ ಐತೆ. ಉಪ್ಪು ಹಾಕೋಬೇಕಾ? ಬಾಣ್ಲಿ ತುಂಬಿ ಸುರಿದಿ ಬತ್ತೈತೆ ಅನ್ಕೊಂಡೆ, ಸೌಂಡ್ ಕಮ್ಮಿ ಆಯ್ತು ಫ್ರೆಂಡ್ಸ್, ಅವಾಗ ಆಫ್ ಮಾಡ್ಕೋಬೇಕು. Wow, this is called medical miracle. ಕೆಳಗೆ ಬಿದ್ದಿರೋ ಸಹ ಹಾಯ್ಕೋಬೇಕು. ಚೆನ್ನಾಯ್ತು ಫ್ರೆಂಡ್ಸ್. ಖಾರ ಐತೆ, ಉಪ್ಪಿಲ್ಲ, ಸಪ್ಪೆ ಮಾಡ್ಬಿಟ್ಟವ್ರು ಸ್ವಲ್ಪ. ಇಲ್ಲ ಇದು ಇರೋದೇ ಹಿಂಗೇನೋ, ಫಸ್ಟ್ ಟೈಮ್ ತಿಂತಾರೋದ್ರಿಂದ ಗೊತ್ತಾಗ್ತಾ ಇಲ್ಲ ನನಗೆ. ಎಲ್ಲೋಗಿದೆ ಇಷ್ಟೊತ್ತು? ಆಗ್ಲೇ ನಿನ್ನ ಫ್ರೆಂಡ್ ಬಂದಿದ್ದ ಗೊತ್ತಾ, ಹುಡ್ಕೊಂಡು ನಿನ್ನ.
ನನ್ ಫ್ರೆಂಡಾ? ಹುಡುಗನ ಹುಡುಗಿನ? ಬೇಗ ಹೇಳು.
ಹ್ಞೂ ಸರಿ, ಹೋಗಿ ಮಲ್ಕೋಗಿ, ಚಳಿ. popcorn ತಿಂತೀಯಾ?
ನನ್ಗೆ ಸಲ್ಮಾನ್ ಖಾನ್ ಗೊತ್ತು, ಶಾರುಖ್ ಖಾನ್ ಗೊತ್ತು, ಇದ್ಯಾವುದು popcorn?
ಟೇಸ್ಟ್ ನೋಟ, ಫಸ್ಟ್ ಟೈಮ್ ಮಾಡಿದ್ದೀನಿ.
ಫಸ್ಟ್ ಟೈಮ್ ಮಾಡಿದ್ಯಾ? ನಾನು ತಿನ್ಬೋದಾ? ನನಗೇನು ಪ್ರಾಬ್ಲಮ್ ಆಗಲ್ಲ ಅಲ್ವಾ?
ಏನೇ ಹೆಚ್ಚು ಕಡಿಮೆ ಆದರೆ ನಾನು ಹೊಣೆಯಲ್ಲ.
ಹೌದಾ? ಹಾಗಾದ್ರೆ ನಾನು ತಿನ್ನೋದಾ ಬೇಡವಾ? ನಂಗೆ ಭಯ ಆಗ್ತಿದೆ.
ಯೋಚನೆ ಮಾಡಬೇಡ, ತಿನ್ನು, ಏನಾಗಲ್ಲ. ಇಂತ ತಿನ್ನು, ಸ್ವಲ್ಪ ತಿನ್ನು, ಏನಾಗಲ್ಲ ತಿನ್ನು. ನಾನು ತಿಂದಿದ್ದೀನಿ ಆಲ್ರೆಡಿ.
ನೀನ್ ತಿಂದು ಬದುಕಿದ್ಯಾ ಅಂದ್ರೆ ನಾವು ತಿನ್ಬೋದು.
ತಿಂತಾ ಇಲ್ಲ, ಅವನಿಗೆ ಪ್ರಾಣದ ಮೇಲೆ ಎಷ್ಟು ಆಸೆ ಐತೆ. ತಿನ್ನಲ್ಲ ಅವನು. ಬಿಸ್ಕೆಟ್ ಇಲ್ಲ.
2,000 years later.
ಟಾಮನ ಒಂದು ಅರ್ಧ ಗಂಟೆ ಆಟ ಆಡಿಸಿ ಆಮೇಲೆ ತಲೆ ಚೆನ್ನಾಗಿ ಡ್ರೈ ಆಗಿತ್ತು. ಫ್ರೆಶ್ ಆಗಿ ಬಂದು ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಹೂವು ಹೊಸ ವರ್ಷಕ್ಕೆ ತಂದಿಟ್ಟಿದ್ದು ಶಾವಂತಿ ಹೂವು ಫ್ರೆಶ್ ಆಗಿತ್ತು. 15 ದಿನಕ್ಕೊಂದ್ಸಲ ಫ್ರಿಜ್ಜಲ್ಲಿ ಹೂವನ್ನ ಸ್ಟಾಕಾಗಿ ಇಟ್ಕೊಂಡು ಪೂಜೆಗೆಲ್ಲ ಬಳಸ್ಕೋಬೋದು ನಾವು. ಹೊಸ ವರ್ಷದಲ್ಲಿ ಮಾಡಿದ್ದು ಪೂಜೆ, ಆಮೇಲೆ ಇವತ್ತೇ ಮಾಡ್ತಾ ಇರೋದು. ಪೂಜೆ ಎಲ್ಲ ಮಾಡೋದ್ನೇ ಒಂಥರ ಸಮಾಧಾನ ಆಗ್ತೈತೆ ಮನೆಯಲ್ಲಿ. ಪೂಜೆ ಮಾಡಬೇಕು ಫ್ರೆಂಡ್ಸ್ ಮನೆಯಲ್ಲಿ ಮೇಯ್ನಾಗಿ. ಚೆನ್ನಾಗಿ ಅಭ್ಯಾಸ ಆಗಿರೋರು ಒಂದಷ್ಟು ದಿನ ಬಿಟ್ಟರೆ ಹಿಂಗೇನೇ ಮೈಂಡೆಲ್ಲ ಹಂಗೆ ಸ್ಟಾಕ್ ಆಗಿಬಿಡ್ತೈತೆ. ಧೂಪನೂ ಹಾಕ್ಕೊಂಡೆ, ಪೂಜೆ ಕಂಪ್ಲೀಟ್ ಆಗ್ತೈತೆ ಅಂದ್ಬಿಟ್ಟು. ಆಮೇಲೆ ಇರೋ ಬರೋ ವರನೆಲ್ಲ ದೇವ್ರ ಹತ್ರನೆಲ್ಲ ಕೇಳ್ಕೊಂಡು, ಆಗಲೇ ಬಸ್ಸಾರು ಇತ್ತಲ್ಲ ಫ್ರೆಂಡ್ಸ್, ಅದಕ್ಕೇ ಅನ್ನ ಮಾಡ್ಕೊಂಡಿದ್ದೆ. ಈ ಸಾಂಬಾರಿಗೆ ಅನ್ನ ಮಾತ್ರ ಸೂಪರ್ ಡೂಪರ್ ಆಗಿರ್ತೈತೆ. ಇದು ನನ್ನ ಫೇವ್ರೇಟು. ಏನು ಮಾಡ್ತಿದ್ದೆ ಬಂಗಾರ?
ಜಾಲಿ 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 ಎಲ್ಲ ಜಾಲಿ ಜಾಲಿ.
ಪಾಪ ಫ್ರೆಂಡ್ಸ್, ಇವನ್ನ ಸರಿಯಾಗಿ ಮಾತಾಡ್ಸೇ ಇಲ್ಲ ನಾನು.
ಅನಾಥ ಮಗುವಾದೆ ನಾನು.
ಬಾಗ್ಲತ್ರ ಬಂದು ಕುಯ್ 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 ಅಂತಿದ್ದ.
ಇನ್ನೂ ಒಂದೆರಡು ದಿನ ನೀನು ಮಲಗಿದ್ರೆ ಚೆನ್ನಾಗಿರ್ತಾ ಇತ್ತು. ನನಗೆ ಯಾಕೆ ಈ ತರ ಹಿಂಸೆ ಕೊಡ್ತಾ ಇದ್ಯಾ? ಬಿಟ್ಬಿಡು ನನ್ನ ಪ್ಲೀಸ್.
ಸೊಳ್ಳೆ ಕಚ್ತೈತ ಟಾಮ್? ಸೊಳ್ಳೆ ಕಚ್ತೈತಾ?
ಹುಲಿ ಹುಲಿ ಅನ್ನು ಸೊಳ್ಳೆ ಎಲ್ಲ ಕಚ್ಚಲ್ಲ ನನ್ಗೆ.
ಹೊಗೆ ಹಾಕ್ಲಾ? ನಿನ್ಗಲ್ಲ, ಸೊಳ್ಳೆಗೆ ಹೊಗೆ ಹಾಕ್ಲಾ?
ಯಪ್ಪ, ನನ್ಗೆ ಹೊಗೆ ಬಿಡ್ತಿ ಅಂತ ಭಯ ಬಿದ್ದೆ.
ಸೊಳ್ಳೆ ಇಲ್ಲ. ಒಂದು 6 ಗಂಟೆ 7 ಗಂಟೆ ಅಷ್ಟೇ ಫ್ರೆಂಡ್ಸ್ ಸೊಳ್ಳೆಗಳಿಲ್ಲಿ, ಆಮೇಲೆ ಇರಲ್ಲ. ಮತ್ತೆ ಒಂದು 8 ಗಂಟೆ ಮೇಲೆ ಸ್ಟಾರ್ಟ್ ಆಗ್ತವೆ ತಾನೇ ಟಾಮ್?
ಏನೋ ನಂಗೆ ಗೊತ್ತಿಲ್ಲ, ನಾನು ಡೀಪ್ ಸ್ಲೀಪ್ ಅಲ್ಲಿ ಇರ್ತೀನಿ.
ನೈಸ್ ನೇಲಿಯಾ, ಚಿಕ್ಕ ಮಗು ಕೈ ಥರ ಐತೆ. ನಾನು ಬೆಳಗ್ಗೆ ಮೀಟ್ ಮಾಡ್ತೀನಿ, ಬಾಯ್ ಬಾಯ್. ಇಲ್ಲಿ ಇದು ಟಾಮ್ ರೂಮಲ್ಲಿ ನಮ್ಮದು ಕಿಚನ್ ಮಾಡ್ಕೊಳ್ಳಿ, ರೂಮ್ ಮಾಡ್ಕೊಳ್ಳಿ ಅಂತ ಇದ್ರಲ್ಲ ನೋಡಿ ಫ್ರೆಂಡ್ಸ್, ಇದು ಸ್ಟೋರ್ ರೂಮು ಟಾಮುದು. ಇನ್ನು ಐಟಮ್ಗಳೆಲ್ಲ ಬರ್ತವೆ ಇಲ್ಲಿಗೆ. ಅವನು ನಾನು ಹಾಕಿರೋ ಹೇರ್ ಪ್ಯಾಕು ನಾಳೆನೇ ರಿಸಲ್ಟ್ ಗೊತ್ತಾಗೋದು ಫ್ರೆಂಡ್ಸ್. ಆದರೆ ಒಂಥರ ಗಮ್ ಥರ ಸ್ವಲ್ಪ ಒಂಥರ ಹಿಂಸೆ ಅನ್ನಿಸ್ತೈತೆ ಹಾಕೊಂಡ್ಮೇಲೆ. ಆದರೆ ಚೆನ್ನಾಗಿ ತ್ಯಾವ ಇರ್ಬೇಕಾದ್ರೆ ಸ್ವಲ್ಪ ಕೊಡಬೇಕು, ಇಲ್ಲಾಂದ್ರೆ ಅಂಟ್ಕೊಬಿಡ್ತೈತೆ. ರುಬ್ಬಿ ಹಾಕಿರ್ತೀವಲ್ಲ ಅದಕ್ಕೆ ಸ್ವಲ್ಪ ಬಾಡಿ ಸ್ವಲ್ಪ ಇದಾಗ್ತಿದೆ ಫ್ರೆಂಡ್ಸ್, ಸ್ವಲ್ಪ ಬಿಸಿ ಬಂದಂಗೆ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇವಾಗ ರೆಸ್ಟ್ ಮಾಡಿಲ್ಲ ಅಂದರೆ ನಾಳೆ ವೀಡಿಯೋ ಮಾಡೋಕ್ಕಾಗಲ್ಲ. ಎಂಡರ್ಗೆ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much friends. Shiva ಇಲ್ಲ ಅಂತ ಕೇಳಬೇಡಿ ಫ್ರೆಂಡ್ಸ್, ಶಿವಾಗ ಇತ್ತೀಚೆಗೆ ಕೆಲಸ ಐತೆ ನೋಡಿ, ಈಗ ಬರ್ತಾ ಇದ್ದಂಗೆ ಐತೆ.
ಇಲ್ಲ, ಇನ್ನು ಅವ್ರ ಹತ್ರ ಮಾತಾಡ್ತೈತೆ. ಫುಲ್ಲು ಚೇಂಜ್ ಫ್ರೆಂಡ್ಸ್ ನರ್ಸರಿ ಎಲ್ಲ. ಆದರೆ ನಾಳೆ ನಾಳೆದ್ರಲ್ಲಿ ತೋರಿಸ್ತೀನಿ. ಫುಲ್ಲು ಕೆಲಸ, 8 ಗಂಟೆ 9 ಗಂಟೆವರೆಗೂ ಕೆಲಸಗಳು ಐತೆ ಇತ್ತೀಚೆಗೆ. ಇನ್ನೊಂದು ತಿಂಗಳು ಅಂತ ಕೆಲಸ ಎಲ್ಲ ಆಮೇಲೆ ಕಮ್ಮಿ ಆಗ್ತೈತಂತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ. ಎಂಡರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Bye bye Tom bye. ಅವನು ಬೇರೆದೇ ಸ್ಟೈಲಲ್ಲಿ ಬಾಯ್ ಮಾಡ್ತಾವನೆ. ಬಾಯ್ ಫ್ರೆಂಡ್ಸ್, ಅಳ್ತಾವನೆ.